ಹಿಂಗೆ ಬಿಸಿ ಬಿಸಿ ರೊಟ್ಟಿ ಮೇಲೆ ಹಿಂಡಿ ಅಥವಾ ಚಟ್ನಿ ಹಚ್ಕೊಂಡು ತಿನ್ನೋಕೆ ಯಾರಿಗೆಲ್ಲ ಇಷ್ಟ? ನನಗಂತೂ ಇಷ್ಟ. ಅದು ತುಪ್ಪ ಹಾಕೊಂಡು ತಿಂದುಬಿಟ್ರಂತೂ ಎಷ್ಟು ರೊಟ್ಟಿ ತಿಂದ್ರೂ ಗೊತ್ತಾಗಂಗೆ ಇಲ್ಲ. ಹಂಗಾರೆ ನಾ ಇದು ಯಾವ ಹಿಂಡಿ ಅಂತೀರಿ? ಹೀರಿಕಾಯಿ ಚಟ್ನಿ ಮಾಡಿ ನೋಡಿರಿ. ಹೀರಿಕಾಯಿ ಹಿಂಡಿನ ಹೆಂಗೆ ಮಾಡೋದಂತ ನೋಡ್ಕೋಬೇಕಂತಂದ್ರೆ ವಿಡಿಯೋ ಸ್ಕಿಪ್ ಮಾಡ್ದೆ ನೋಡ್ಕೊಳ್ರಿ. ನಾನು ನಿಮ್ಮ ನಾಗವೇಣಿ ರೀ. ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡಾಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ಹಾಗಾದ್ರೆ ಹಿರಿಕಾಯಿ ಚಟ್ನಿ ಮಾಡೋದು ಹೆಂಗೆ ಅಂತಂದ್ರೆ, ನಾವು ಇಲ್ಲಿ ಬರೀ ಹಿರಿಕಾಯಿ ಮ್ಯಾಗಲ್ದು ಸಿಪ್ಪಿ ತೆರೆದು ಬಿಟ್ಟು ಅಥವಾ ತುರಿದು ಬಿಟ್ಟು ಮ್ಯಾಗಲ್ ಸಿಪ್ಪಿ ತೆಗೆದು ಸಿಪ್ಪಿ ಅಷ್ಟೇ ಹುರಿದು ಮಾಡ್ತಿದ್ವಲ್ಲ, ಈಗ ಸಿಪ್ಪಿ ಜೊತೆಗೆ ಹಿರಿಕಾಯಿನೂ ಕಟ್ ಮಾಡಿಬಿಟ್ಟು ಹಿರಿಕಾಯಿನೂ ನಾನು ಹೇಗೆ ಮಾಡೋದು ಅಂತಂದು ಹೇಳಿ ನಾನು ತೋರಿಸ್ತಾ ಇದ್ದೇನೆ ನೋಡಿರಿ. ಆ್ಯಕ್ಚುಲಿ ಆಂಟಿ ಮಾಡ್ತಾಯಿದ್ರು ಇಲ್ಲಿ ಅದನ್ನು ಹೀರಿಕಾಯಿ ಚಟ್ನಿನ. ನಾನು ಅದನ್ನು ಹಾಗೆ ವಿಡಿಯೋ ಮಾಡಿ ನಿಮಗೆ ತೋರಿಸಿರಾಯ್ತು ಅಂತ ಅಂದ್ಕೊಂಡೆ. ಎಷ್ಟು ಚೆನ್ನಾಗಿ ಎಳೆ ಎಳೆ ಅದಾವು, ಹೀರಿಕಾಯಿ ಚಟ್ನಿ ಮಾಡಿಬಿಡ್ತೀನಿ ಬಿಸಿ ರೊಟ್ಟಿ ಮಾಡಿ ಅಂತ ಹೇಳಿದರು. ಸರಿ ಅಂತಂದ್ರೆ ಇಲ್ಲಿ ನೋಡಿರಿ, ಹೀರಿಕಾಯಿ ನೋಡೋಕೆ ಮಾತ್ರ ಎಷ್ಟು ಚೆನ್ನಾಗದವು, ಒಳಗಡೆ ಎಲ್ಲ ಹುಳಿದು ಬಿಟ್ಟಿತ್ತು. ಅದ್ರ ಮ್ಯಾಗಲ್ದನು ಅದ್ರ ಬೆನ್ನು ಅಂತ ನಾವು ಅಥವಾ ನೀವೇನಂತೀರಿ ಅಂತಂದರೆ ಕಮೆಂಟ್ ಮೂಲಕ ತಿಳಿಸ್ರಿ. ಏನೇನು ಇರುತ್ತಲ್ಲ ಅದನ್ನು ಹೆರೆದ್ಬಿಟ್ಟು ಅದನ್ನು ಇಲ್ಲೊಂದು ಬಾಳಿಗೆ ಇಟ್ಟು ಅದನ್ನು ಅದರಲ್ಲಿನ ಅದನ್ನು ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಹುರಿತಾ ಇದ್ದಾರೆ. ಹಾಗೆ ಇದನ್ನು ಕೂಡ ಸಣ್ಣ ಪೀಸ್ ಮಾಡಿಕೊಂಡು ಇವನ್ನು ಕೂಡ ಬಾಳಿಗೆಯಲ್ಲಿ ಹಾಕಿ ಹುರಿಯೋದು. ಹಿರಿಕಾಯಿ ಪಲ್ಯ ತಿಂದು ಮಾಡಿಕೊಂಡು ಬೇಜಾರಾದಾಗ ಈ ಥರ ಒಂದು ಚಟ್ನಿ ಮಾಡ್ಕೋಬೋದು. ಸ್ಪೆಷಲ್ ಆಗಿರ್ತೈತಿ ಮತ್ತು ಚೆನ್ನಾಗಿರ್ತೈತಿ. ಬೇರೆ ಪಲ್ಯ ಇರ್ತಾವಪ್ಪ ಅಥವಾ ಬೇರೆ ಪಲ್ಯನ ಈಗ ಆರಾಮಿಲ್ದರೆಲ್ಲ ತಿನ್ನಂಗಿಲ್ಲ ಅಂದಾಗ ಈ ಥರ ಒಂದು ಹಿರಿಕಾಯಿ ಚಟ್ನಿನೂ ಮಾಡ್ಕೊಡ್ಬೋದು. ಈಗ ಅದು ಹಿರಿಕಾಯ್ದು ಮ್ಯಾಗಲ್ದೆಲ್ಲ ಅದು ನಾವು ತೊಳೆದ್ಬಿಟ್ಟು ತುರ್ಕೊಂಡಿದ್ನ ಹೆರ್ಕೊಂಡಿದ್ವಲ್ಲ ಅದನ್ನು ಎಲ್ಲ ಹುರ್ಕೊಂಡು ತಗೊಂಡ್ವಿ. ಆಗ ಅದ ಪಾತ್ರೆಗೆ ಒಂದೊಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಈಗ ಸೌತೆಕಾಯಿ ಎಲ್ಲ ಕಟ್ ಮಾಡ್ಕೊಂಡು ತುಂಡು ತುಂಡು ಮಾಡಿ ಇಟ್ಕೊಂಡಿದ್ದೀವಿ. ಅದನ್ನು ಅದನ್ನು ಕೂಡ ನಾನು ಇಲ್ಲಿ ಅದನ್ನು ಹಾಕಿಬಿಟ್ಟು ಇಲ್ಲಿ ಹುರಿತಾರ ನೋಡಿರಿ. ಈ ಟೈಮಲ್ಲಿ ಹೀರಿಕಾಯಿ ಎಲ್ಲ ಭಾಳ ವಿಷ ಇರ್ತಾವೆ, ನೋಡಿಕೊಂಡು ಇದು ಟೇಸ್ಟ್ ನೋಡಿಬಿಟ್ಟು ಕಟ್ ಮಾಡ್ಕೊಳ್ರಿ. ಪಲ್ಯಕ್ಕಾಯ್ತು, ಈ ಥರ ಚಟ್ನಿ ಮಾಡೋಕ್ಕಾಯ್ತು. ಮತ್ತು ನಾನಿಲ್ಲಿ ಎಲ್ಲ ಒಂದು ಹುಳಿದು ಬಿಟ್ಟತ್ತಲ್ಲ, ಮತ್ತೊಂದು ಹೀರಿಕಾಯಿ ತೊಗೊಂಡ್ಬಿಟ್ಟು ತೊಳೆದು ಇದನ್ನು ಮತ್ತೆ ಹೆಚ್ಕೊಂಡು ಇಲ್ಲಿ ಮಾಡ್ತಾಯಿದ್ವಿ. ಹಾಗೆ ಮತ್ತು ಇದು ಚೆನ್ನಾಗಿ ಫ್ರೈ ಆಗಬೇಕು. ಇದು ಹೀರಿಕಾಯಿ ಚೆನ್ನಾಗಿ ಫ್ರೈ ಆದರೆ, ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಆದ್ರೆ ಇದಕ್ಕೇನು ನೀರು ಹಾಕಂಗಿಲ್ಲ, ಹಾಗೆ ರುಬ್ಬೋದಿದು. ಅದಕ್ಕೆ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಹೀರಿಕಾಯಿ ಚೆನ್ನಾಗಿ ಫ್ರೈ ಆಗಬೇಕು. ಅಷ್ಟರೊಳಗೆ ಇಲ್ಲಿ ಏನೇನು ಹಾಕೋತಾರೆ ಅಂತಂದೇಳಿ ನೋಡೋಣ ನೋಡಿರಿ. ಇಲ್ಲಿ ಹಂಗೆ ಹಸಿ ಈರುಳ್ಳಿನ ಹೆಚ್ಕೋತಿದ್ದಾರೆ, ಇದನ್ನು ಫ್ರೈ ಮಾಡಬೇಕು. ಮತ್ತು ಇದು ಮಧ್ಯೆ ಮಧ್ಯೆ ಈ ಥರ ಕೈಯಾಡ್ಕೋತಾ ಇದ್ದಾರೆ ನೋಡಿರಿ. ಎಷ್ಟೊಂದು ಇದ್ವಲ್ಲ ಹೀರಿಕಾಯಿ, ಎಷ್ಟೊಂದು ಅನಿಸ್ತಾ ಇತ್ತು. ಈಗೆಲ್ಲ ನೋಡಿರಿ ಬಾಡ್ಬಿಟ್ಟು ಎಷ್ಟಾಗ್ಯವು. ಇಲ್ಲಿ ಹಾಗೆ ನಾವು ಬೆಳ್ಳುಳ್ಳಿ ತೊಗೊಂಡಿದ್ದೇವೆ ಒಂದು ದೊಡ್ಡ ಗಳ್ ದೊಡ್ಡ ಗಡ್ಡೆದು. ಮತ್ತು ಇಲ್ಲಿ ಒಣ ಮೆಣಸಿನ್ಕಾಯಿನ ಕಟ್ ಮಾಡ್ಕೋತಾ ಇದ್ದಾರೆ. ಇಲ್ಲಿ ಹಸಿಕಾಯಿನೂ ಹಾಕೋಬೋದು. ಇಲ್ಲಿ ನಾನು ನಮ್ಮ ಮನೆಯವರಿಗೆಲ್ಲ ಆರಾಮಿರಲಿಲ್ಲ, ಅದಕ್ಕೆ ಅವರು ಚಟ್ನಿ ತಿಂತಾರ ಅಂತಂದೇಳಿ ಹಸಿ ಖಾರ ಕೊಡೋದು ಬೇಡ ಅಂತಂದು ಹೇಳ್ಬಿಟ್ಟು ಇಲ್ಲಿ ಒಣ ಮೆಣ್ಸಿನ್ಕಾಯಿ ಹಾಕ್ತಿದ್ದೀವಿ. ಬಟ್ ಹಸಿ ಖಾರ ಹಾಕಿದ್ರೆ ಕಲರು ಚೆನ್ನಾಗಿ ಬರ್ತೈತಿ, ಟೇಸ್ಟು ಚೆನ್ನಾಗಿ ಆಕತಿ ಅಂತ ಹೇಳ್ತಾಯಿದ್ರು ಆಂಟಿ. ಹಾಗೆ ಇಲ್ಲಿ ಸ್ವಲ್ಪ ಮೆಂತೆ ಇಟ್ಕೊಂಡಿದ್ದೇವೆ, ಮೆಂತೆ ಮತ್ತು ಇಂಗು, ಕರಿಬೇವು, ಹಾಗೆ ಇಲ್ಲಿ ಬೆಳ್ಳುಳ್ಳಿ, ಈರುಳ್ಳಿ ನಾನು ಆವಾಗಲೇ ತೋರಿಸ್ದಂಗೆ. ಇಷ್ಟನ್ನು ಏನು ಮಾಡಬೇಕಂದ್ರೆ ಒಂದೊಂದೇ ಫ್ರೈ ಮಾಡ್ಕೋಬೇಕು. ಇದನ್ನು ಇಷ್ಟನ್ನು ಹೀರಿಕಾಯಿ ತೆಗೆದ್ಬಿಟ್ಟು ಅದೇ ಬಾಳಿಗೆಲ್ಲಿ ಇದು ಒಂದೊಂದೇ ಫ್ರೈ ಮಾಡ್ಕೋಬೇಕು. ಹಾಗೆ ಮತ್ತೆ ಕೊತ್ತಂಬರಿ, ಲಾಸ್ಟಿಗೆ ಕೊತ್ತಂಬರಿನ ಹಾಕೋಣ ನೋಡಿರಿ. ಇವಾಗ ಹೀರಿಕಾಯಿ ಫ್ರೈ ಆಗಿತ್ತು, ಅದನ್ನು ಒಂದು ಪ್ಲೇಟ್ ತೆಗೆದಿಟ್ಕೊಂಡು ಅದೇ ಬಾಳಿಗೆಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಒಂದು ಅರ್ಧ ಸ್ಪೂನಷ್ಟು, ಅದಕ್ಕೆ ಒಂದು ಹತ್ತು ಕಾಳಷ್ಟು ಮೆಂತ್ಯ ಹಾಕ್ಕೊಳ್ರಿ. ಮೆಂತ್ಯ ಫ್ರೈ ಆಗ್ತಿದ್ದಂಗೆ ಹಾಗೆ ಇಲ್ಲಿ ಬೆಳ್ಳುಳ್ಳಿ.
ಇಲ್ಲಿ ನೀವು ಹಸಿ ಮೆಣಸಿನ್ಕಾಯಿ ಹಾಕೊಳೋದಾದ್ರೆ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲಿ ಒಣ ಮೆಣಸಿನ್ಕಾಯಿ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಸೈಡಿಗೆ ಹಾಕ್ಕೊಂಡ್ಬಿಟ್ಟು ಇಲ್ಲಿ ಹಾಗೆ ಈರುಳ್ಳಿನೂ ಹಾಕ್ಕೊಳೋಣ. ಈರುಳ್ಳಿನೂ ಕೂಡ ಚೆನ್ನಾಗಿ ಫ್ರೈ ಆಗಬೇಕು, ಹಸಿ ವಾಸನೆ ಎಲ್ಲ ಹೋಗಬೇಕು. ಮತ್ತು ದೊಡ್ಡ ದೊಡ್ಡಕ್ಕೆ ಹೆಚ್ಕೊಂಡ್ರೆ ಬೇಗ ಫ್ರೈ ಆಗಲ್ಲ ಅಂದ್ಬಿಟ್ಟು ಇಲ್ಲಿ ಸಣ್ಣಗೆ ಒಗ್ಗರಣೆ ಗಾತ್ರ ಒಗ್ಗರಣೆ ಕೊಡ್ತಾವಲ್ಲ ಆ ಗಾತ್ರಕ್ಕೆ ಹೆಚ್ಕೊಂಡಿದ್ದೀವಿ. ಹಾಗೆ ಮತ್ತು ಕರಿಬೇವನ್ನು ಹಾಕ್ಕೊಂಡು ಇದು ಚೆನ್ನಾಗಿ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡಿ ಇವೆಲ್ಲ ಚೆನ್ನಾಗಿ ಆರಬೇಕು. ಇದು ಅಂದರೆ ಮಿಕ್ಸಿಗೆ ಹಾಕಲಿಕ್ಕೆ ಚೆನ್ನಾಗಿ ತಣ್ಣಗಾದ ಮೇಲೆ ಹಾಕಿದರೆ ಚೆನ್ನಾಗಿರ್ತೈತಿ. ಹಾಗೆ ನಾವಿಲ್ಲಿ ಮೆಣಸಿನ್ಕಾಯಿ ಎಲ್ಲ ಫ್ರೈ ಆಗಿತ್ತು ಅಂತಂದೇಳಿ ಇಲ್ಲಿ ಹೀರಿಕಾಯಿ ಫ್ರೈ ಮಾಡಿಟ್ಟಿದ್ವಲ್ಲ ಆ ತಟ್ಟೆಗೆ ತೆಗೆದಿಡ್ಕೊತಿದ್ದೀವಿ. ಇದು ಚೆನ್ನಾಗಿ ಈರುಳ್ಳಿನೂ ಫ್ರೈ ಮಾಡ್ಬೋದು ಅದ್ರಾಗೆ ಅಂತಂದೇಳಿ. ಇಲ್ಲಿ ಈರುಳ್ಳಿನೂ ಚೆನ್ನಾಗಿ ಫ್ರೈ ಆದಮೇಲೆ ಇಲ್ಲಿ ಜೀರಿಗೆ ಹಾಕೋಬೇಕು. ಜೀರಿಗೆ ಏನು ಫ್ರೈ ಆಗೋದು ಬೇಡ, ಎಷ್ಟು ಬಿಸಿಗೆ ಇದ್ದರೆ ಸಾಕು. ಅದ್ರ ಘಮ ಬರಬೇಕು ಚಟ್ನಿಲಿ, ಅದ್ರ ಸಂಬಂಧ ಅದೇನು ಫ್ರೈ ಮಾಡೋದು ಬೇಡ, ಅದ್ರ ಮೇಲೆ ಬಿಸಿ ಇರುತ್ತಲ್ಲ ಅಷ್ಟೇ ಸಾಕು. ಇದೆಲ್ಲ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಕೊತ್ತಂಬರಿ ಹಾಕ್ಕೊಂಡ್ಬಿಟ್ಟು ನಾವು ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ರೆ ನೀರು ಹಾಕೊಳೋದೇ ಬೇಕಾಗಿಲ್ಲ, ನೀರು ಹಾಕೋಂಗೂ ಇಲ್ಲ, ಮುಟ್ಸಂಗಿಲ್ಲ. ಅದು ತೇವಾಂಶ ಇರುತ್ತಲ್ಲ ಹೀರಿಕಾಯಲ್ಲಿ ತೇವಾಂಶ, ಅದೇ ಸಾಕು. ಒಂದು ಸ್ವಲ್ಪ ಪಲ್ಸೇಷನ್ ಮಾಡಿಬಿಟ್ರೆ ಗರ್ಗರ್ ಅನ್ಸೋದು ಬಿಡೋದು ಮಾಡಿದ್ರೆ ಅದು ಚೆನ್ನಾಗಾಕತಿ. ಅದಕ್ಕೆ ರುಚಿ ತಕ್ಕಷ್ಟು ಉಪ್ಪು, ಲಾಸ್ಟಿಗೆ ಒಂದು ಸ್ವಲ್ಪ ಗುರಳ್ ಪುಡಿ, ಹುಚ್ಚೆಳ್ಳಿನ ಪೌಡ್ರು ಅಂತೀರಲ್ಲ ನೀವು ಗುರಳ್ ಪೌಡ್ರು, ಅದನ್ನು ಹಾಕಿಬಿಟ್ಟು ರುಬ್ಕೊಂಬಿಟ್ರೆ ಒಳ್ಳೆ ಸ್ವಾದಭರಿತ ಮತ್ತು ಟೇಸ್ಟ್ ಇರೋ ಹೀರಿಕಾಯಿ ಚಟ್ನಿ ರೆಡಿ ನೋಡಿರಿ. ಹಂಗೆ ನಾವಿಲ್ಲಿ ಬಿಸಿ ರೊಟ್ಟಿ ಮಾಡಿಕೊಂಡು ಬಿಸಿ ರೊಟ್ಟಿ ಮೇಲೆ ಈ ಥರ ಹೀರಿಕಾಯಿ ಚಟ್ನಿ ಹಾಕಿಬಿಟ್ಟು ಅದಕ್ಕೆ ತುಪ್ಪ ಹಾಕ್ಕೊಂಡು ತಿಂದ್ರೆ ಬೇಕಂದ್ರೆ ಮೊಸರು ಹಾಕೋರಿ, ಬಟ್ ಬಿಸಿ ರೊಟ್ಟಿಗೆ ಚಟ್ನಿ ಏನರ ಇದ್ದು ಒಂದು ತುಪ್ಪನ ಟೇಸ್ಟ್. ನಾನಿಲ್ಲಿ ತುಪ್ಪನ ಹಾಕ್ಕೊಂಡು ತಿಂದೆ, ಭಾಳ ಚೆನ್ನಾಗಿತ್ತು. ನೀವು ಒಂದ್ಸಲ ಟ್ರೈ ಮಾಡಿರಿ, ಹೇಗಿತ್ತು ಅಂತಂದು ಹೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಯಾಕೆ ತಡ ಮಾಡ್ತೀರಿ, ಹೀರಿಕಾಯಿ ಇದ್ದರೆ ಮಾಡೇ ಬಿಡ್ರಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಈ ಥರ ಒಂದು ಹೀರಿಕಾಯಿ ಚಟ್ನಿ ಮಾಡ್ಬೋದು ಅಂತಂದೇಳಿ ಅವ್ರಿಗೂ ಗೊತ್ತಾಗುತ್ತೆ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟಾಗಿ ನಗುವಿಂದ ಎಂಡಾಗಲಿ. ಮತ್ತೆ ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ನಾನು. ಎಲ್ಲರಿಗೂ ಶರಣು ಶರಣಾರ್ಥಿಗಳು.